Welcome back to my channel. ಇವತ್ತೊಂದು ಹೊಸ ವಿಡಿಯೋ. ತುಂಬ ಜನ ನನಗೆ ಕಮೆಂಟ್ಸಲ್ಲಿ ತಿಳಿಸ್ತಾ ಇದ್ದೀರಾ, ಮೇಡಮ್ ನಾವು ನಿಮ್ಮ ವಿಡಿಯೋ ನೋಡಿ ಮನಿ ಸೇವಿಂಗ್ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ, ನಮಗೆ ತುಂಬ ಹೆಲ್ಪ್ಫುಲ್ ಆಗ್ತಾ ಇದೆ ಅಂತೇಳಿ ತುಂಬ ಜನ ನನಗೆ ಕಮೆಂಟ್ಸ್ ಕಳಿಸ್ತಾ ಇದ್ದೀರಾ. ನನಗೆ ತುಂಬ ಸಂತೋಷ ಆಯಿತು ಫ್ರೆಂಡ್ಸ್. ಈಗ ಬಂದು ನಾನು ಇನ್ನೊಂದು ನಿಮಗೆ ಮನಿ ಸೇವಿಂಗ್ ಚಾಲೆಂಜಲ್ಲಿ ಇನ್ನೊಂದು ಟ್ರಿಕ್ಸ್ ಬಂದು ನಿಮ್ಮ ಮುಂದೆ ತಂದಿದ್ದೀನಿ. ಅದೇನು ಅಂದರೆ ನೋಡಿ, ಈ 500 ಬಂದು ನೀವು ನೋಡ್ತಾ ಇರಿ. ಒಂದು ಫಾರ್ ಎಕ್ಸಾಂಪಲ್ ಒಂದು 10 ಮಿನಿಟ್ಸ್ ಆದರೂ ಮಾರ್ನಿಂಗ್ ನೀವು ಎದ್ದಿದ ತಕ್ಷಣ ನೀವು ಈ 500 ರೂಪಾಯಿಯನ್ನು ಪ್ರತಿನಿತ್ಯ ನೀವು ನೋಡ್ತಾ ಇರಿ. ಯಾವಾಗ ನೋಡ್ತೀರಾ ಅಂದರೆ ಮನೇಲಿ ಎಲ್ಲ ಕೆಲಸ ಆದಮೇಲೆ, ಎಲ್ಲ ಮುಗ್ದಾದ್ಮೇಲೆ, ಎಲ್ಲರೂ ಕೆಲಸ ಕಾರ್ಯಗಳಿಗೆ ಹೋದ್ಮೇಲೆ, ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ನೀವೇನು ಮಾಡ್ತೀರಾ ಅಂದರೆ ಆರಾಮಾಗಿ ಕೂತ್ಕೊಂಡು ಈ 500ನ ಒಂದು 10 ಮಿನಿಟ್ಸ್ ನೀವು ನೋಡಿ. ನೋಡಿ ಆದಮೇಲೆ ನಿಮಗೆ ಒಂಥರ ಏನಾಗುತ್ತೆ ಅಂದರೆ ಮೋಟಿವೇಟೆಡ್ ಆಗುತ್ತೆ. ಹೆಂಗೆ ಅಂದರೆ ಈ 500 ರೂಪಾಯಿ ಬಂದು ನಾವು 50,000 ಸೇರಿಸ್ಬೇಕು ಅಥವಾ 5,000 ಸೇರಿಸ್ಬೇಕು, ಇದು ಕಟ್ಟಾದರೆ ಯಾವ ಥರ ಇರುತ್ತೆ, ಇದು ಡಬಲ್ ತ್ರಿಬಲ್ ಕಟ್ಟಾದರೆ ಯಾವ ಥರ ಇರುತ್ತೆ, ಇದು ನಾವು ಬೀರುವಲ್ಲಿ ಸೇವಿಂಗ್ ಮಾಡ್ಕೊತಾ ಇದ್ದರೆ ಇದು ಯಾವ ಥರ ನಮಗೆ ಯೂಸ್ಫುಲ್ ಆಗುತ್ತೆ ಅಂತ ನಿಮಗೆ ಆಟೋಮೆಟಿಕ್ಕಾಗಿ ನಿಮಗೆ ಗೊತ್ತಿಲ್ದಿರೋ ಒಂದು ಖುಷಿ ಬಂದು ನಿಮಗೆ ಬರ್ತಾ ಇರುತ್ತೆ. ನಾವು ದುಡ್ಡು ಸೇರಿಸ್ಬೇಕು ದುಡ್ಡು ಸೇರಿಸ್ಬೇಕು ಅಂತ ಒಂಥರ ಏನು ಹೇಳೋದಂದರೆ ಮೋಟಿವೇಟೆಡ್ ಬರ್ತಾ ಇರುತ್ತೆ ಫ್ರೆಂಡ್ಸ್. ತುಂಬ ಈಸಿ. ನಾನು ಇನ್ನೊಂದು ಸರಿ ನಾನು ನಿಮಗೆ ಹೇಳಬೇಕು ಅಂತ ಇಷ್ಟಪಡ್ತೀನಿ. ನನ್ನ ಮನಿ ಸೇವಿಂಗ್ ನೋಡಿ, ನನ್ನ ಮನಿ ಸೇವಿಂಗ್ ಚಾಲೆಂಜ್ ವೀಡಿಯೋಸ್ಗಳನ್ನು ನೋಡಿ ತುಂಬ ಜನ ಒಡವೆಗಳು ತಗೊಂಡಿದ್ದಾರೆ, ತುಂಬ ಜನ ಮನಿ ಸೇವಿಂಗ್ ಮಾಡ್ತಾ ಇದ್ದಾರೆ, ತುಂಬ ಜನ ಹುಷಾರಾಗ್ತಾ ಇದ್ದಾರೆ. ಅದರಿಂದ ನನಗೆ ತುಂಬ ಖುಷಿ ಕೂಡ ಆಯಿತು. ನನ್ನ ಖುಷಿಗೆ ಕಾರಣ ಇವತ್ತು ಇದೆ. ಸ್ವಲ್ಪ ಈಗ ಒಂದು ವೀಕಿಂದ ನಾನು ಸರಿಯಾಗಿ ವೀಡಿಯೋಗಳು ಹಾಕೋಕ್ಕಾಗಿಲ್ಲ, ಯಾಕಂದರೆ ತುಂಬ ವರ್ಕ್ ಪ್ರೆಷರ್ ಇದ್ದಿದ್ದರಿಂದ ವೀಡಿಯೋಗಳು ಹಾಕೋಕ್ಕಾಗಿಲ್ಲ. ನನ್ನ ಬಿಸ್ನೆಸ್ಗಳು ಹಲವಾರು ಅಂತ ನಿಮ್ಗೆ ಆಲ್ಮೋಸ್ಟ್ ಎಲ್ಲನೂ ಗೊತ್ತು. ಈ ಥರ ನಾವು ಪ್ರತಿನಿತ್ಯ ಎದ್ದಿದ ತಕ್ಷಣ ನಾವು ಯಾವ ಥರ ದುಡ್ಡನ್ನು ಸಂಪಾದಿಸ್ಬೇಕು ಅಂದರೆ ನೀವು 500 ನೋಡ್ತಾ ಇರಬೇಕು, ಬೇರೆ ಯಾವುದು ನೋಡೋಂಗಿಲ್ಲ. 500 ಮಾತ್ರ ನೀವು ಪ್ರತಿನಿತ್ಯ ಒಂದು 10 ನಿಮಿಷಗಳ ಕಾಲ ನೀವು 500 ರೂಪಾಯಿನ ನೋಡ್ತಾ ಇರಿ. ನಿಮಗೆ ಗೊತ್ತಿಲ್ದಿರ ನೀವು ಹೇಳ ಬೇಜಾರು ಮಾಡ್ಕೋಬಾರ್ದು, ಹಣದ ಸೈಕೋ ನೀವು ಆಗ್ತೀರ. ಸೀರಿಯಸ್ ಆಗಿ ಹಣದ ಸೈಕೋ ಅನ್ನೋದು ಬೇರೆ ವಿಷಯದಲ್ಲಿ ಇರಬಹುದು, ಬಟ್ ಹಣದ ಸೈಕೋ ನೀವಾದರೆ ಫ್ಯೂಚರಲ್ಲಿ ನೀವು ತುಂಬ ಚೆನ್ನಾಗಿ ಇರ್ತೀರಾ. ಹಣದ ಕಾಯಿಲೆ ಅಲ್ವಾ, ಅದು ನೀವು ಆಗಬೇಕು. ಆ ಹಣದ ಕಾಯಿಲೆ ಅಂತ ಬಂದಾಗ ನೀವು ಫ್ಯೂಚರಲ್ಲಿ ಬ್ರೈಟ್ ಜೀವನವನ್ನು ನಡೆಸ್ಬೋದು. ಹಣದ ಕಾಯಿಲೆ ಅಂದರೆ ಇವಾಗ ಬಂದು ನನಗೆ ನಾನೇನು ಸೈಕೋ ಅಂದರೆ ಅದೊಂದು ಮನಸ್ಸಲ್ಲಿ ಒಂಥರ ದುಡ್ಡು ಸೇರಿಸ್ಬೇಕು ಸೇರಿಸ್ಬೇಕು ಅಂತ ಅನ್ನೋ ಬರೋ ಭಾವನೆ ಅಷ್ಟೇ. ಅದು ನೀವು ತಪ್ಪಾಗೆಲ್ಲ ತಿಳ್ಕೊಳಕ್ಕೆ ಹೋಗಬೇಡಿ. ನೆಕ್ಸ್ಟ್ ಬಂದು ನೀವೇನು ಮಾಡ್ತೀರಾ ಅಂದರೆ ಈ ಥರ ನಾವು ಜಾಸ್ತಿ ಅಮೌಂಟ್ ಸೇರಿಸ್ತಾ ಇರಬೇಕು, ಹುಷಾರಾಗ್ತಾ ಇರಬೇಕು ಅಂತ ನಿಮಗೆ ಗೊತ್ತಿಲ್ದಿರ ನಿಮ್ಮ ದೇಹದಲ್ಲಿ ಒಂದು ಹಾರ್ಮೋನ್ ಉತ್ಪಾದನೆ ಆಗ್ತಾ ಇರುತ್ತೆ. ಅದಕ್ಕೋಸ್ಕರನೇ ಇದನ್ನು ನಾನು ಹೇಳ್ತಾ ಇದ್ದೀನಿ. ಸೈಕೋ ಅಂದರೆ ಒಂಥರ ಮೆಂಟಲ್ ಆಗೋದು ಆ ಥರ ನಾನು ನಿಮ್ಗೆ ಹೇಳ್ತಾ ಇಲ್ಲ. ಅದು ಒಂಥರ ಏನು ಹೇಳೋದು ಅಂದರೆ ಒಂದು ಖುಷಿ, ದುಡ್ಡು ಸೇರಿಸೋದು ಒಂದು ಖುಷಿ, ಅದನ್ನೇ ನಾನು ಸೈಕೋ ಅಂತ ನನ್ನ ಭಾಷೆಯಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಯಾರು ದುಡ್ಡು ಸೇರಿಸೋದ್ರಲ್ಲಿ ಜಾಣತನ ವಹಿಸ್ತಾರೋ ಅವರ ಜೀವನದಲ್ಲಿ ಒಳ್ಳೆ ಒಂದು ಬ್ರೈಟಾದ ಜೀವನವನ್ನು ನಡೆಸೋದಕ್ಕೆ ತುಂಬ ಸಾಧ್ಯ. ಪ್ರತಿನಿತ್ಯ ನೀವು ಉಳಿಸ್ತಕ್ಕಂತಹ ಖರ್ಚುಗಳು, ಈಗ ಬಂದು ನೀವು ಫಾರ್ ಎಕ್ಸಾಂಪಲ್ ನೀವು ಹೇಳ್ತೀರಾ, ನೀವು ಮಾಡ್ತಕ್ಕಂಥ ಇವಾಗ ಫಾರ್ ಎಕ್ಸಾಂಪಲ್ 2 kg tomato ತಗೊಳ್ತೀರಾ, ಅದನ್ನ ತಗೊಳ್ಳೋದ್ರಲ್ಲಿ 1 kg tomato ತಗೊಳ್ಳಿ. ಏನಕ್ಕೆ 1 kg tomato ತಗೊಳ್ಳಿ ಅಂತಿದ್ದು, 2 kg ತಗೊಂಡ್ರೆ ಅದೇನಾಗ್ಬಿಡುತ್ತೆ, ಒಂದು ಅರ್ಧ kg ಅಷ್ಟು ಈಗ ಬಿಸಿಲುಗಾಲಕ್ಕೆ ಇರೋದೇ ಇಲ್ಲ, ಹಂಗೆ ವೇಸ್ಟಾಗಿ ವೇಸ್ಟಾಗಿ ಹೋಗ್ತಾ ಇರುತ್ತೆ. ನಿಮಗೆ ಪ್ರತಿನಿತ್ಯ ದಿನಕ್ಕೆ ಏನೇನು ಅವಶ್ಯಕತೆಗಳು ಇದೆಯೋ ಅದನ್ನು ಮಾತ್ರ ನೀವು ತಗೊಂಡು ನೀವು ಮಾಡ್ತಾಯಿರಿ. ಹಣವನ್ನು ಆದಷ್ಟು ಉಳ್ಸೋಕೆ ನೋಡಿ, ಆದಷ್ಟು ಟೈಟ್ ಮಾಡೋಕ್ಕೆ ನೋಡಿ, ಆದಷ್ಟು ಏನು ಹೇಳೋದು ಅಂದರೆ ಜಾಸ್ತಿ ದುಬಾರಿ ದುಬಾರಿ ಡ್ರೆಸ್ಗಳನ್ನೆಲ್ಲ ಖರೀದಿ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕೈಲಿ ಎಷ್ಟು ಚಿಕ್ಕಣ ಮಾಡೋಕ್ಕಾಗುತ್ತೋ ಅಷ್ಟು ಚಿಕ್ಕಣ ಮಾಡಿ, ಎಷ್ಟು ಕ್ಲೀನಾಗಿ ಇರೋಕ್ಕಾಗುತ್ತೋ ಅಷ್ಟು ಕ್ಲೀನಾಗಿರಿ, ಎಷ್ಟು ನೀಟಾಗಿ ನಿಮ್ಮನ್ನು ನೀವು ಮೇಂಟೈನ್ ಮಾಡೋಕ್ಕಾಗುತ್ತೋ ಅಷ್ಟು ಮೇಂಟೈನ್ ಮಾಡಿ. ನಮ್ಮನ್ನು ನಾವು ಮೇಂಟೈನ್ ಮಾಡಿ ನಮ್ಮನ್ನು ನಾವು ನೀಟಾಗಿ ಇಟ್ಕೊಳ್ಳೋದ್ರಲ್ಲಿ ನಮಗೆ ಪಾಸಿಟಿವ್ ಎನರ್ಜಿ ಬಂದು ನಮ್ಮ ದೇಹದಲ್ಲಿ ನಮ್ಮ ಹಾರ್ಮೋನ್ಗಳಲ್ಲಿ ಉತ್ಪಾದನೆ ಆಗುತ್ತೆ. ಆಗ ನಾವು ಸೂಪರಾಗಿ ಈ ಥರ ಮನಿ ಸೇವಿಂಗ್ ಮಾಡ್ಬೋದು. ಇದೆಲ್ಲ ಒಂದು ದೊಡ್ಡ ವಿಷಯನೇ ಅಲ್ಲ ಫ್ರೆಂಡ್ಸ್, ನನಗೆ ಗೊತ್ತಿರೋ ಪ್ರಕಾರ ಇದೆಲ್ಲ ಒಂದು ಚಿಕ್ಕ ವಿಷಯನೇ. ಎಲ್ಲದಕ್ಕೂ ಮನಸ್ಸಿನ ದೃಢತೆಯೇ ಇದಕ್ಕೆ ಕಾರಣ. ನಾನಿವತ್ತು ಹ್ಯಾಪಿಯಾಗಿದ್ದೀನಿ. ಹೆಂಗೆ ಅಂದರೆ, ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಸಿಕ್ಕಿದ್ರು ನನಗಿವತ್ತು. ಸಿಕ್ಕಿದಾಗ ಮೇಡಮ್ ನನಗೆ ತುಂಬ ತುಂಬ ಸಂತೋಷ ಆಯಿತು. ಬಟ್ ಅವರು ಯೋಚನೆ ಮಾಡ್ತಾ ಇದ್ದಾರೆ, ಇವರು ಸೀದಾ ಸಾದಾ Amudha vlogs ಅಮುದಾನ ಅಂತ ಅವರು ಥಿಂಕ್ ಮಾಡಿಕೊಂಡು ಯೋಚನೆ ಮಾಡ್ತಾಯಿದ್ರು. ನಾನು ಗಾಡಿಯಲ್ಲಿ ಹೋಗ್ತಾ ಇದ್ದೆ, ಅಲ್ಲಿ ಸ್ಟಾಪ್ ಮಾಡಿ ಎಳ್ನೀರು ಕುಡಿತಾ ಇರಬೇಕಾದ್ರೆ ಅವ್ರು ನನಗೆ ಸಿಕ್ಕಿದ್ರು. ತುಂಬ ಖುಷಿ ಆಯಿತು ನನಗೆ. ಅವ್ರು ಸಿಕ್ಬಿಟ್ಟು ಬಂದು ಹತ್ರ ಬಂದ್ಬಿಟ್ಟು ನನ್ನ ನೋಡಿಬಿಟ್ಟು ಮತ್ತೆ ಫೋನ್ ಆನ್ ಮಾಡಿಬಿಟ್ಟು ನೋಡ್ತಾ ಇದ್ದಾರೆ, ಇವ್ರು ಅವರೇನಾ ಅಥವಾ ಬೇರೆ ಯಾರನ ಅಂತ. ನಿಮ್ಗೆ ಯಾರು ಬೇಕು ಅಂತ ನಾನು ಕೇಳಿದೆ. ನಿಮ್ಗೆ ಏನು ಮಾ ಅಂದೆ, ನೀವು ಅಮುದಾನ ಅಂದೆ. ಹೌದು ಅಂದೆ. ಅವ್ರು ಅಷ್ಟು ಖುಷಿಯಿಂದ ಫ್ರೆಂಡ್ಸ್, ಅವ್ರು ಯಾರು ಅಂತಲೇ ನನಗೆ ಗೊತ್ತಿಲ್ಲ, ಬಟ್ ಆದರೆ ನನ್ನ ಬಂದು ಹಂಗೆ ಅಪ್ಕೊಂಡ್ಬಿಟ್ರು. ಆ ಸಂತೋಷ ತುಂಬ ದೊಡ್ಡದದು. ನಿಮ್ಮಿಂದ ನಾವು ತುಂಬ ಮನಿ ಸೇವಿಂಗ್ ಮಾಡ್ತಾಯಿದ್ದೀವಿ, ತುಂಬ ಹುಷಾರಾಗ್ತಾ ಇದ್ದೀವಿ, ತುಂಬ ದುಡ್ಡು ಸೇರಿಸ್ತಾ ಇದ್ದೀವಿ, ಎಷ್ಟೋ ಒಡವೆಗಳು ತಗೊಂಡಿದ್ದೀವಿ ಮೇಡಮ್ ಈ ನಡುವೆ ಅಂತ ಹೇಳೋವಾಗ ನನಗೆ ಸಿಕ್ಕಿರೋ ಆನಂದಕ್ಕೆ ಅಲ್ಪ ಸ್ವಲ್ಪ ಅಲ್ಲ, ಅದು ತುಂಬ ದೊಡ್ಡ ಆನಂದ ಅಂತ ಹೇಳ್ತೀನಿ. ಆ ಥರ ನಮ್ಮ ಸಬ್ಸ್ಕ್ರೈಬರ್ಗಳು ರೋಡ್ಗಳಲ್ಲಿ ಸಿಕ್ಕಿದಾಗ ನಮಗೆ ಗೊತ್ತಿಲ್ದಿರೋ ಒಂದು ಸಂತೋಷ ಒಂದು ಅವತ್ತಿನ ದಿವಸ ಎಲ್ಲ ನನಗಿದ್ದೇ ಇರುತ್ತೆ. ಆ ಖುಷಿಯಿಂದ ಈಗ ನಾನು ಬಂದು ನಿಮ್ಮ ಮುಂದೆ ವಿಡಿಯೋ ಮಾಡ್ತಾಯಿದ್ದೀನಿ. ಅಷ್ಟು ಸಂತೋಷ ಆಯಿತು. ಈಗ ಬಂದು ರೋಡ್ ಸೈಡ್ಗಳೆಲ್ಲ ತುಂಬ ಜನ ಕಂಡುಹಿಡಿತಾರೆ, ಅಂಗಡಿಗಳಿಗೆ ಹೋದಾಗ ಅಥವಾ ಎಲ್ಲಾದರೂ ದೂರ ನನ್ನ ಕಲೆಕ್ಷನ್ಗಳಿಗೆ ಹೋದಾಗ ವೀಡಿಯೋಗಳು ನೋಡಿ ಅಷ್ಟೊಂದು ಗುರ್ತು ಹಿಡಿತಾರೆ. ಅಂದರೆ ಅಷ್ಟು ಚೆನ್ನಾಗಿ ನನ್ನ ವೀಡಿಯೋ ನೋಡಿ ಅಬ್ಸರ್ವ್ ಮಾಡೋದಕ್ಕಾಗಿ ಮೊದಲು ಅವ್ರಿಗೆ ನನ್ನ ಕೃತಜ್ಞತೆಗಳನ್ನ ಹೇಳ್ತೀನಿ. ನನ್ನ ಚಾನಲ್ ನೋಡ್ತಾ ಇರೋದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಇದೇ ಥರ ನನ್ನ ಚಾನಲ್ ನೋಡ್ತಾ ಇರಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ನಾನು ಕೇಳಿ ಹೇಳ್ತೀನಿ ಫ್ರೆಂಡ್ಸ್. ನಾನೀಗ ನಾಳೆ ಬಂದು ನಿಮಗೆ ನನ್ನ 7 month money saving challenge, ಈಗ ಬಂದು 5 ಇಯರ್ಸ್ಗೆ ನಾನು ಮನಿ ಸೇವಿಂಗ್ ಮಾಡ್ತಾಯಿದ್ದೀನಿ ಅಲ್ವಾ, ಅದನ್ನು ಬಂದು ನಾಳೆ ನಿಮಗೆ ತೋರಿಸ್ತೀನಿ. ನಾನು ಅಮೌಂಟ್ ಎಷ್ಟು ಸೇರಿಸಿದ್ದೀನಿ ಅಂದ್ಬಿಟ್ಟು ನಿಮಗೆ ನಾಳೆ ನಾನು 7 month money saving challenge ನಿಮ್ಗೆ ತೋರಿಸ್ತೀನಿ. 5 ಇಯರ್ಸಲ್ಲಿ 7 ಮಂತ್ದು ಮನಿ ಸೇವಿಂಗ್ ಚಾಲೆಂಜ್ ನಿಮ್ಮ ಹತ್ರ ನಾನು ಹೇಳಿದ್ದೀನಿ. 5 ವರ್ಷಗಳ ಕಡೆಗೆ ನನ್ನ ಹಣದ ಪಯಣ ಅಂತ, ಅದನ್ನು ನಾನು ನಿಮಗೆ ನಾಳೆ ತೋರಿಸ್ತೀನಿ. ನಾಳೆ ಒಂದು 11:30ಗೆಲ್ಲ ನಿಮಗೆ ವಿಡಿಯೋ ಬರುತ್ತೆ. ನನಗೆ ಗೊತ್ತಿಲ್ಲ ನಾನು ಎಷ್ಟು ಸೇರಿಸಿದ್ದೀನಿ ಅಂತ. ನಿಮ್ಮ ಮುಂದೆ ನಾನು ತಗೊಂಬಂದಿಡ್ತೀನಿ. ಏನಕ್ಕೋಸ್ಕರ ಈ ಥರ ತಗೊಂಬಂದಿಡ್ತೀನಿ ಅಂದರೆ, ನೀವು ಕೂಡ ಹುಷಾರಾಗಿ ತುಂಬ ಚೆನ್ನಾಗಿ ಮನಿ ಸೇವಿಂಗ್ ಮಾಡಬೇಕು ಅಂತ. ಏನೇ ತಗೊಂಡ್ರು ಎಲ್ಲ ಸ್ವಲ್ಪ ಸ್ವಲ್ಪ ತಗೊಳ್ಳಿ. ಏನೇ ಒಂದು ವಸ್ತು ಖರೀದಿ ಮಾಡಿದ್ರೂ ಆದಷ್ಟು ನೀವು ಕಮ್ಮಿ ಬೆಲೆಯಲ್ಲಿ ನೋಡಿ. ಏನೇ ಒಂದು ತಗೊಳ್ಬೇಕು ಅಥವಾ ಮನೆಗೆ ಏನೇನೋ ಸಾಮಾನು ತಗೋಬೇಕು ಅಂದ್ರೂ ಆದಷ್ಟು ಅವ್ರ ಹತ್ರ ಚೌಕಾಸಿ ಮಾಡಿ, ಅಂಗಡಿಯವ್ರ ಹತ್ರ ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ನಾವು ಕೊಟ್ಬಿಟ್ಟು ಬರಬಾರ್ದು. ಈ ಥರ ನಾವು ಹುಷಾರಾಗಿರೋದ್ರಿಂದ ಸೂಪರಾಗಿ ಮನಿ ಸೇವಿಂಗ್ ಮಾಡಬಹುದು. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ನಿಮಗೆ ಡೀಪಾಗಿ ಮನಿ ಸೇವಿಂಗ್ ಯಾವ ಥರ ಮಾಡೋದು ಅಂತ ಹೇಳ್ತೀನಿ. ನಾಳೆ ಬಂದು ನನ್ನ 7 ಮಂತ್ ಮನಿ ಸೇವಿಂಗ್ ಚಾಲೆಂಜ್ ಅಂದರೆ 5 ಇಯರ್ಸ್ನ ಮನಿ ಸೇವಿಂಗ್ ಪಯಣದಲ್ಲಿ 7ನೇ ತಿಂಗಳು 7 ಮಂತಲ್ಲಿ ನಾನು ಎಷ್ಟು ಸೇರಿಸಿದ್ದೀನಿ ಅಂತ ನಿಮ್ಮ ಮುಂದುಗಡೆ ವಿಡಿಯೋ ಬರುತ್ತೆ. ಅದಾದಮೇಲೆ ಡೀಪ್ ಮನಿ ಸೇವಿಂಗ್ ಪ್ಲ್ಯಾನ್ ಬಂದು ನಾನು ನಿಮಗೆ ಹೇಳ್ತೀನಿ. ನೆಕ್ಸ್ಟ್ ಮತ್ತೆ ಹೇಳ್ತೀನಿ. ನನಗೆ ತುಂಬ ಖುಷಿ ಆಯಿತು ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿ ನನ್ನ ಹಬ್ ಮಾಡಿಕೊಂಡು, ಅವ್ರಿಗೆ ಗೊತ್ತಿಲ್ದಿರ ನನ್ನ ಬಂದು ಹಬ್ ಮಾಡಿಬಿಟ್ರು. ಅವ್ರಿಗೆ ಗೊತ್ತಿ ಅಷ್ಟೊಂದು ಸಂತೋಷವಾಗಿ ಹಬ್ ಮಾಡಿದ್ರಿಂದ ನನಗೆ ಇವತ್ತೆಲ್ಲ I am very happy today. Okay friends, see you next video. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಎಲ್ಲರೂ ದುಡ್ಡನ್ನು ಸೇರಿಸಿ, ದುಡ್ಡಿಂದನೇ ಗೌರವ, ದುಡ್ಡಿಂದನೇ ಮರ್ಯಾದೆ, ದುಡ್ಡಿಂದನೇ ಎಲ್ಲನೂ ಸಿಗೋದು. ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. See you next video. Bye.